Filmibeat Kannada YouTube ಚಾನಲ್ಗೆ ಸ್ವಾಗತ. ಮಾಸ್ತಿ ಗುಡಿ ಸಿನಿಮಾ ಮಾಡಬಾರದಿತ್ತಂತೆ ನಟಿ amulya. ಹೌದು, ಪತಿ ಜಗದೀಶ್ ಪ್ರಕಾರ ನಟಿ amulya ಅವರು ಮಾಸ್ತಿ ಗುಡಿ ಸಿನಿಮಾ ಮಾಡಬಾರದಿತ್ತಂತೆ. ಹಾಗಂತ ಜಗದೀಶ್ ಅವರು ಕಲರ್ಸ್ ಸೂಪರ್ ವಾಹಿನಿಯಲ್ಲಿ ಪ್ರಸಾರ ಆಗ್ತಿರುವಂತಹ ಸೂಪರ್ ಟಾಕ್ ಟೈಮ್ ಕಾರ್ಯಕ್ರಮದಲ್ಲಿ ಹೇಳಿರುವಂತದ್ದು. ಸೂಪರ್ ಟಾಕ್ ಟೈಮ್ ಕಾರ್ಯಕ್ರಮದಲ್ಲಿ ಹರಟೆ ಹೊಡೆದ ಬಳಿಕ ನಿರೂಪಕ akul balaji ಅವರು ದಿಢೀರನೆ ರ್ಯಾಪಿಡ್ ಫೈರ್ ರೌಂಡ್ಗೆ ಚಾಲನೆಯನ್ನ ನೀಡ್ತಾರೆ. amulya ಪತಿ ಜಗದೀಶ್ ಅವರಿಗೆ akul balaji ಅವರು ಪ್ರಶ್ನೆಗಳ ಒಂದು ಬಾಣವನ್ನೇ ಸುರಿಸ್ತಾರೆ. ನಿಮ್ಮ ಪ್ರಕಾರ amulya ಯಾವ ಸಿನಿಮಾ ಮಾಡಬಾರ್ದಿತ್ತು ಎಂದು ಅಕುಲ್ ಕೇಳಿದಾಗ ಮಾಸ್ತಿ ಗುಡಿ ಅಂತ ಜಗದೀಶ್ ಅವರು ಉತ್ತರವನ್ನ ಕೊಡ್ತಾರೆ. ಇದಕ್ಕೆ ಕಾರಣ ಏನು ಅಂತ ಕೇಳಿದಾಗ ಸಿನಿಮಾದಲ್ಲಿ amulya ಅವರು ಸತ್ತು ಹೋಗ್ತಾರೆ ಅದಕ್ಕೆ ಎಂದು ಜಗದೀಶ್ ಅವರು ಉತ್ತರವನ್ನ ಕೊಡ್ತಾರೆ. ಇದೇ ಸಮಯದಲ್ಲಿ ಮಾಸ್ತಿಗುಡಿ ಶೂಟಿಂಗ್ ಸಂದರ್ಭದಲ್ಲಿ ದುರಂತ ಸಾವಿಗೀಡಾದಂತ ಅನಿಲ್ ಹಾಗೂ ಉದಯರವರ ನೆನಪು ಮಾಡ್ಕೋತಾರೆ. ಆಗ ಜಗದೀಶ್ ಅವರು ಅನಿಲ್ ಹಾಗೂ ಉದಯರವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಅಂತಾರೆ. ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ? amulya ಅವರು ಮಾಸ್ತಿಗುಡಿ ಸಿನಿಮಾವನ್ನ ಮಾಡಬಾರ್ದಿತ್ತ? ನಿಮ್ಗೆ ಇದ್ರ ಬಗ್ಗೆ ಅನ್ಸುತ್ತೆ ಕೆಳಗಡೆ ಕಾಮೆಂಟ್ ಅಲ್ಲಿ ತಿಳಿಸಿ. ನಿಮ್ಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ನಾವು ಬೇರೆ ಬೇರೆ ವಿಡಿಯೋಗಳಿಗೆ Filmibeat Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.
ಹಾಯ್, ಎಲ್ಲ ಸ್ಯಾಂಡಲ್ವುಡ್ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲಸ್ ನನ್ನ ಮೂವೀಸ್ ಅಪ್ಡೇಟ್ಸ್ಗೆ ಪ್ಲೀಸ್ ಎಲ್ಲರೂ ನೋಡ್ತಾ ಇರಿ ಫಿಲ್ಮಿ ಬೀಟ್ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ.